ಹುಬ್ಬಳ್ಳಿ ನಗರದಲ್ಲಿ ಪ್ರೀತಿ ವಿಚಾರವಾಗಿ ಗಲಾಟೆ ನಡೆದು ಓರ್ವ ಯುವಕನಿಗೆ ಚಾಕು ಇರಿತವಾಗಿರುವ ಘಟನೆ ಸದರ ಸೋಫಾ ಓಣಿಯಲ್ಲಿ ಮಂಗಳವಾರ ರಾತ್ರಿ ನಡೆದಿದೆ. ಗೌಸ್ ಮೊಯಿನುದ್ದೀನ್ ಚಾಕು ಇರಿತಕ್ಕೆ ಒಳಗಾದ ಯುವಕನಾಗಿದ್ದು, ಹುಡುಗಿಯ ಚಿಕ್ಕಪ್ಪ ಚಾಕು ಇರಿದ ಆರೋಪಿಯಾಗಿದ್ದಾನೆ. ತಮ್ಮ ಮನೆಯ ಯುವತಿಯನ್ನ ಪ್ರೀತಿಸುತ್ತಿದ್ದಾನೆ ಎಂಬ ಕೋಪಕ್ಕೆ ಗೌಸ್ ಮೊಯಿನುದ್ದೀನ್ ವಸೀಂ ಎಂಬಾತ ಚಾಕು ಇರಿದಿದ್ದಾನೆ. ಇದಕ್ಕೂ ಮುನ್ನ ಯುವತಿಯೇ ಕರೆ ಮಾಡಿ ಮೊಯಿನುದ್ದೀನನ್ನ ಕರೆದಿದ್ದಾಳೆ. ಯುವತಿಯ ಮಾತನ್ನ ನಂಬಿ ಬಂದಿದ್ದ ಗೌಸ್ ಮೇಲೆ ದಾಳಿ ಮಾಡಲಾಗಿದೆ. ಕಸ್ಬಾಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಚಾಕು ಇರಿದ ಆರೋಪಿ ವಸೀಂ ಹಾಗೂ ಯುವತಿಯನ್ನ ವಶಕ್ಕೆ ಪಡೆಯಲಾಗಿದ್ದು ತನಿಖೆ ನಡೆದಿದೆ ಅಂತ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಮಾಹಿತಿ ನೀಡಿದ್ದಾರೆ.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕಸ್ಬಾಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂಥ ಸದರ್ ಸೋಫಾ ಅನ್- ಅನ್ನುವಂಥ ಏರಿಯಾದಲ್ಲಿ ನಿನ್ನೆ ರಾತ್ರಿ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಒಬ್ಬ ವ್ಯಕ್ತಿ ಗೌಸುದ್ದೀನ್ ಅಂತ, ಅವನು ಸುಮಾರು ಇಪ್ಪತ್ತೆರಡು ವರ್ಷ, ಆತ ಒಬ್ಬ ಆ, ಹೆಣ್ಮಗಳ ಜೊತೆ ಆ, ವಿಶ್ವಾಸದಿಂದ ಇದ್ದ ಮತ್ತು ಪರಸ್ಪರ ಪ್ರೀತಿಸಿದ್ರು ಪ್ರೀತಿಸ್ತಾ ಇದ್ರು ಅಂತ ಕೂಡ ಆತ ಹೇಳ್ತಾನೆ. ಸೊ ಈ ನಡುವೆ ಆ ಹುಡುಗಿಯ ಚಿಕ್ಕಪ್ಪ ಆ ಹುಡುಗಿಯ ಚಿಕ್ಕಪ್ಪ ಒಂದೆರಡು ಬಾರಿ ಅವನಿಗೆ ನಮಗಿಷ್ಟ ಇಲ್ಲ ಅಂತ ಕೂಡ ಹೇಳಿರ್ತಾನಂತೆ. ಅದಾದಮೇಲೆ ನಿನ್ನೆ ಆ ಹುಡುಗಿ ಕಡೆಯಿಂದನೇ ಕರೆಸ್ಕೊಂಡು, ಯಾವುದು ಕೃತ್ಯ ನಡೆದ ಸ್ಥಳ ಇದೆ, ಆ ಕೃತ್ಯಕ್ಕೆ ನಡೆದ ಸ್ಥಳದಲ್ಲಿ ಕರೆಸ್ಕೊಂಡು ಅಲ್ಲಿ ಅವನ ಮೇಲೆ ಹಲ್ಲೆ ಮಾಡಿದ್ದಾನೆ ಮತ್ತು ಒಂದು ಸ್ಟ್ಯಾಬ್ ಇಂಜುರಿಯನ್ನು ಕೂಡ ಮಾಡಿದ್ದಾನೆ. ಸೊ ಇಂಜೂರ್ಡ್ ಏನಿದ್ದಾನೆ ಗೌಸುದ್ದೀನ್, ಅವನು ಔಟ್ ಆಫ್ ಡೇಂಜರ್ ಇದ್ದಾನೆ ಮತ್ತು ಇಲ್ಲಿ ಕಿಮ್ಸಿಗೆ ಶಿಫ್ಟ್ ಮಾಡಲಾಗಿದೆ. ಮತ್ತು ಆರೋಪಿಗಳೇನಿದ್ದರು, ಒಬ್ಬ ವಶೀಮ್ ಅಂತ, ಅವನಿಗೆ ಮೂವತ್ತ್ನಾಲ್ಕು ವರ್ಷ, ಚಿಕನ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾನೆ. ಇವನ ಮೇಲೆ ಈ ಹಿಂದೆ ನಮ್ಮ ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣ ಇವನ ಮೇಲೆ ದಾಖಲಾಗಿದೆ. ಮತ್ತು ಆ, ಈ ಒಂದು ಘಟನೆಯಲ್ಲಿ ಯಾರು ಆ ಹೆಣ್ಮಗು ಇದೆ, ಅವಳನ್ನ ಕೂಡ ನಾವು ವಶಕ್ಕೆ ತೊಗೊಂಡು ವಿಚಾರಣೆಗೆ ಒಳಪಡಿಸಿದ್ದೀವಿ. ಯಾಕಂದರೆ ಭಾಳ ಸ್ಪಷ್ಟವಾಗಿ ನಮ್ಮ ತನಿಖೆಯಲ್ಲಿ ಆಕೆ ಆ, ಭಾಳ ಒತ್ತಾಯ ಮಾಡಿ ಆ ಹುಡುಗನ್ನ ಕೃತ್ಯ ನಡೆದ ಸ್ಥಳಕ್ಕೆ ಕರೆಸ್ಕೊಂಡಿರುವಂಥದ್ದು ಮತ್ತು ಆರೋಪಿ ಕೂಡ ಆ, ಆ ಹುಡುಗಿ ಕೂಡ ಇದರಲ್ಲಿ ಪಾತ್ರ ಇದೆ ಅನ್ನುವಂಥದ್ದು ಆರೋಪಿಸಿದ್ದಾನೆ. ಹಾಗಾಗಿ ಆ, ವಶೀಮ್ ಮತ್ತು ಆ ಲೇಡಿ ಏನಿದ್ದಾರೆ ಅವ್ರನ್ನ ಕೂಡ ನಾನು ವಶಕ್ಕೆ ತೊಗೊಂಡು ವಿಚಾರಣೆಯನ್ನು ಮಾಡಲಾಗ್ತದೆ.
ಮನೆಗೆ ಬಂದು ಊಟ ಮಾಡಿ ಹೊರಗೆ ಹೋಗೈತೆ ರೀ. ಅದು ಏನು ಮಾಡ್ಯಾರ ನಮ್ಗೆ ಗೊತ್ತಿಲ್ಲ.
ಎಷ್ಟೊತ್ತಿಗೆ ನಿನ್ನೆ ರಾತ್ರಿ?
ಹನ್ನೊಂದು ಗಂಟೆ ಆತು.
ಹಾಂ, ಏನು ಆ ಹುಡುಗಿದ ಏನು ಸಮಸ್ಯೆ ಅಂದ್ರೆ ಏನು ಇದು ಮಾಡ್ತಾರೆ?
ಅದ ಏನು ಬಗ್ಗೆ ನಮ್ಗೆ ಗೊತ್ತಿಲ್ಲ ರೀ.
ಹಾಂ.
ಕೆಲ್ಸಕ್ಕೆ ಬಂದೆ, ಮನ್ಯಾಗ ಇತ್ತು ಊಟ ಮಾಡಿ ಮನೆಗೆ ಹೊರಗೆ ಹೋಗ್ಯಾರ ಅವ್ರು.
ಹಾಂ.
ಅದು ಏನು ಮಾಡ್ಯಾರ ನಮ್ಗೆ ಗೊತ್ತಿಲ್ಲ.
ಏನು ಮಾಡ್ಯಾರ?
ಅದು ಹನ್ನೊಂದು ಗಂಟೆಗೆ ರೀ ರಾತ್ರಿ.
ಏನು
ಏನು ನಮ್ಗೆ ಗೊತ್ತಿಲ್ಲ ರೀ. ಅದು ನಾವು ಕೆಲಸ ಮಾಡೋವ್ರೆ, ರಾತ್ರಿ ಬಂದು ಊಟ ಮಾಡಿ ಮನ್ಯಾಗ ಇರೋ.
ಅಲ್ಲ, ಏನು ಮಾಡ್ಯಾರ ನಿಮ್ಮ ಮಗಗೆ?
ಅವ್ರು ಹೊರಗೆ ಏನು ಮಾಡ್ತಾರೆ?
ಏನು ಮಾಡ್ಯಾರ ಈಗ?
ಈಗ ಏನು ಮಾಡ್ಯಾರ ಅವ್ರು?
ಕಾಕ ಬಂದು ಇದು
ನಾವು ನಮಗೆ ಹೇಳಿನ ಅವರು ರಾತ್ರಿನ ಕೇಳಿದ್ ನಾವು ಎಲ್ಲರಿಗೆ ಏನು ಅಂದಿಲ್ಲ ಅವ್ರು. ಏನು ಸ್ವಲ್ಪ ಹಚ್ಚಾರ ತಗೋರಿ, ಅವ್ರು ಹೊಡೆದಾರಂತ ಅಷ್ಟೇ ಕಳ್ತಾರೆ.
ರಾತ್ರಿಗೆ ಊಟ ಮಾಡಿ ಹೋಗಿದ್ರಿ ಹೊರಗೆ, ಮತ್ತೇನಿಲ್ಲ. ಹನ್ನೊಂದು ಗಂಟೆ ಬಂದು ಊಟ ಮಾಡಿ ಕೆಲ್ಸಕ್ಕೆ ಹೋಗ್ತಾನೆ ರೀ ಹೋಟೆಲ್ಗೆ. ಹೋಗಿ ಬಂದು ಹೋಗು ಹೋಗುವಾಗ ಸ್ವಲ್ಪ ಏನೋ ಅಂಗಡಿಗೆ ಹೋಗಿ ಇದು ಏನೋ ಚೀಟಿ ತರಕ್ಕೆ ಹೋಗಿದ್ದೆ ಅಂತ ರೀ, ಹಿಂದೆ ಬಂದು ಬೆನ್ನಿಗೆ ಹಾಕ್ಬಿಟ್ಟಾರೆ.
ಈಗ ಆ ಹುಡುಗಿ ಏನೋ ಕರ್ಸಿದ್ಲಂತಲ್ರಿ ನಿಮ್ಮ ಮಗನ್ನ?
ನಮ್ಗೆ ಏನೇನು ಗೊತ್ತಿಲ್ಲ ರೀ ಅದು.
ಆ
ಏನು ಫೋನ್
ಬರೇ
ಹುಡುಗಿ
ಬಂದ?
ಮುಂಜಾನೆ ಬಂದು ಹೇಳಿದ್ರು, ರಾತ್ರಿಗೆ ಏನೂ ಹೇಳಿಲ್ಲ ರೀ. ಅಲ್ಲೇ ಕೆ ಎಮ್ ಸಿಗೆ ತೊಗೊಂಡು ಹೋಗ್ಯಾರಂತ ಅಂದು ಇಲ್ಲಿ ಬಂದು.
ಏನೋ ಲವ್ ಮಾಡ್ತಿದ್ರಂತ, ಹುಡುಗಿ ಏನೋ ಫೋನ್ ಮಾಡಿ ಮನೆ ಕಡೆ ಬಾ ಅಂತ ಏನೋ ಅಂದ್ರಂತಲ್ರಿ.
ಏನು ಗೊತ್ತಿಲ್ಲ ರೀ ಅದು, ಏನೇ ಹೇಳಿಲ್ಲ ರೀ, ನಮ್ಗೆ ಗೊತ್ತಿಲ್ಲ.
ಅಲ್ಲಮ್ಮ, ರಾತ್ರಿ ನಿಮ್ಮ ಮಗ ಫೋನ್ ಬಂದಿತ್ತಾ?
ಇಲ್ಲ ರೀ, ಬಂದಿಲ್ಲ ರೀ, ನಮ್ಗೆ ಗೊತ್ತಿಲ್ಲ ರೀ ಅದು.
ಹಾಂ, ಗೊತ್ತಿಲ್ಲ.
ನಿಮ್ಮ ಮಗದ ಕಂಡೀಷನ್ ಹೆಂಗದಮ್ಮ? ಕಂಡೀಷನ್ ಹೆಂಗದ ಈಗ?
ಹಾಂ, ಈಗ ಸ್ವಲ್ಪ ಅದಾನ ರೀ, ಹಂಗೆ ಇದು ಹಿಂದೆ ಬೆನ್ನಿಗೆ ಹಾಕ್ಯಾರ ರೀ ಅವ್ರು.
ಎಷ್ಟು ಜನ ಮಕ್ಕಳು?
ಎರಡು ಮಕ್ಕಳು ರೀ, ಎರಡು ಹೆಣ್ಣು ರೀ, ಎರಡು ಗಂಡು ರೀ.
ನೀವು ದೊಡ್ಡ ನೀವೇನು ದೊಡ್ಡವ ಏನು ಮಾಡ?
ಹ್ಞೂ, ದೊಡ್ಡವ್ರು ರೀ.
ಏನು ಕೆಲಸ ಮಾಡ್ತಿದ್ದ?
ಇದು ಹೋಟೆಲ್ ಕ್ಯಾಂಟೀನ್ದು ಇದು ಮಾಡ್ತಾನೆ ರೀ ಅದು.
ಮದುವೆ ಆಗ್ಯದನ?
ಇನ್ನೂ ಇಲ್ಲ ರೀ.
ಎಲ್ಲೇ ನೋಡಿದ್ರ?
ಇಪ್ಪತ್ತು ವರ್ಷ ಅದಾನ ರೀ ಅವ, ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ ಅದಾನ ರೀ.
ಇಪ್ಪತ್ತು ವರ್ಷ. ಹಾಂ, ಆ ಹುಡುಗಿ ಎಲ್ಲಿ, ನಿಮ್ಮ ಏರಿಯಾದಾಗೆ ಎಲ್ಲಿ?
ಹಂಗೆ. ಹ್ಞೂ, ನಮ್ಮ ಏರಿಯಾಗೆ ಹಿಂದೆ ಆ ಕಡೆ ಮಂದಿ ಆ ಕಡೆ ಐತೆ ಅಂತ ಹೇಳಿದ್ರು, ನಮಗೆ ಗೊತ್ತಿಲ್ಲ ರೀ ಅದು.
ಯಾವಾಗ ನಿಮ್ಗೇನು ಅವ್ರ ಮನೆಯವ್ರು ಬಂದು ಹೇಳಿಲ್ಲ ನಿಮಗೆ?
ಏನೇ ಹೇಳಿಲ್ಲ ರೀ ಅವರು. ಅವ್ರು ಬಂದು ಹೇಳಿಲ್ಲ ರೀ ನಮ್ಮ ಮನ್ಯಾಗ.
ಹಾಂ, ಹಂಗೆ ಬಂದು ಹೇಳಿದ್ರೆ ನೀವು ನೀವು ನಿಮ್ಮ ಮಗ ಬುದ್ಧಿ ಹೇಳಿ.
ಏನಾರು ಮ ಹೇಳ್ತಿದ್ದು ಮಾಡ್ತಿದ್ರು ನಾವು, ನಮ್ಗೆ ಏನೂ ಹೇಳಿಲ್ಲ ರೀ ಅವರು.